Welcome back to Khiladi Jodi YouTube channel.
ಏನು ಸಮಾಚಾರ ಅಂದ್ರ, ಪ್ರೇಮು ಅಣ್ಣ ದೀಪಾಕ್ಕ ಹೆಂಗೆ ಪರಿಚಯ ಅಂತ ಕಮೆಂಟ್ನಾಗ ಕೇಳಿದ್ರಿ.
ಸಾಯಿ ಅರಣ್ಣ ಮತ್ತು ಸಾಯಿ ಪ್ರೇಮು ಅವರೆಲ್ಲ ಹೆಂಗೆ ಪರಿಚಯ ಆದ್ರು ನಿಮಗೆ ಅಂತ ಭಾಳ ಅಂದ್ರೆ ಭಾಳ ಜನ ಕೇಳ್ಯಾರಿ.
ಹ್ಞೂ.
ನಾವು ಅದ್ರಾಗ ಲಾಗ್ ಎದಕ್ಕೆ ಮಾಡಿಲ್ಲ ಇಷ್ಟು ದಿನ, ಮೂರು ದಿನ ಗ್ಯಾಪ್ ಆತು. ಮೂರು ದಿನ ಗ್ಯಾಪ್ ಎದಕ್ಕೆ ಆತಂದ್ರೆ, ನಂದು ಮೈಕ್ದು ಪಿನ್ ಮುರಿದೋಗ್ಬಿಡ್ತು. ಪಿನ್ ಹುಡ್ಕ್ಯಾಡಿ ಅದು ಸಿಗಲಿಲ್ಲ. ಅದು ಮತ್ತು ಆನ್ಲೈನಾಗ ಆರ್ಡ್ರ್ ಮಾಡಿ ಅವೆಲ್ಲ ತಲೆ ಬೇನೆ ಆಗ್ಬಿಡ್ತು. ಇರಲಿ ಬಿಡಿ ಅದು. ನಮ್ಮ ಪಾಪುಗೆ ಸಾನ್ವಿಗೆ ಕಣ್ಣಿಗೆ ಇದಾಗ್ಬಿಟ್ಟತಿ.
ಅದು ಅಲ್ಲಿ ಬರಕ್ಕೆ ಸ್ಟಾರ್ಟ್ ಆಗ್ಬಿಟ್ಟವಲ್ಲ, ಒಂದು ಸೈಡ್ ಕಣ್ಣು ತುಂಬ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕಣ್ಣು ತೆಗಿಲಾಕ ಇದಾಲಕತ್ತದ, ಕಷ್ಟ ಆಗ್ಲಕುಂತದ ಅಕ್ಕಿಗೆ.
ಹ್ಞೂ.
ಕೇಳಿದ್ರ ಅದೇ ಅಲ್ಲಿ ಬರೋ ಸಂಬಂಧ ಅಂದ್ರೆ ಸುಮ್ಮನೆ ಆಗ್ಬಿಟ್ಟೆವು ನಾವು.
ಕಣ್ಣಂದ್ರೆ ಭಾಳ ಅಂದ್ರೆ ಭಾಳ ಪಿಚ್ಚು ತುಂಬ್ಕೊಂಬಿಟ್ಟೈತಿ ಈ ಸೈಡ್ ಒಂದು ಸೈಡ್.
ಬೆಳಿಗ್ಗೆ ಆರಕ್ಕೆ ಹೊಲತ್ತಿದ್ನಲ್ಲ ಕೆಲ್ಸಕ್ಕೆ, ಹಂಗಾಗಿ ಟೈಮು ಸಿಕ್ಕಿರಲಿಲ್ಲ ನಮಗೆ ಮಾಡ್ಲಾಕ.
ಹ್ಞೂ. ಹೌದು, ಟೈಮ್ ಸಿಕ್ಕಿಲ್ಲ.
ಆವಾಗ ನಾವು
ಬೆಳಗ್ಗೆ ಹೋಗಿ ಲೇಟಾಗಿ ಬರ್ತೀನಿ. ಇರಲಿ, ನಮ್ಮ ಕತೆ ನೆಕ್ಸ್ಟ್ ಇರಮ್ಮ. ಇವ್ರ ಕತೆ ಏನಂದ್ರೆ, ನಾವು ಹೆಂಗೆ ಪರಿಚಯ ಆದ್ವಿ ಅಂತಂದು.
ಅದನ್ನೇ ಜಾಸ್ತಿ ಮಂದಿ ಕೇಳಕ್ಕಂತಿದ್ರು, ಹೆಂಗೆ ಪರಿಚಯ ನಿಮ್ಗೆ, ಹೆಂಗೆ ಪರಿಚಯ ಅಂತ. ಇನ್ಸ್ಟಾಗ್ರಾಮ್ದಾಗೂ ಅದನ್ನೇ ಕೇಳಿದ್ರಿ, ಯೂಟ್ಯೂಬ್ನಾಗೂ ಅದೇ ಕೇಳಿದ್ರಿ.
ಹ್ಞೂ.
ಇದೇನು
ಸ್ಟಾರ್ಟಿಂಗ್ ನಾನು ಇಲ್ಲೇ ಮಾಮೂಲಾಗಿ ಅವ್ರ ವೀಡಿಯೋಸ್ ನೋಡ್ತಿದ್ವಿ ನಾವು ಮೊದ್ಲು. ಈಕೆ ನಾನು ವೀಡಿಯೋಸ ನೋಡ್ತಾ ಇದ್ವಿ. ನಾನು ಅವ್ರ ವೀಡಿಯೋ ಈಕಿನ ಶೇರ್ ಮಾಡೀನಿ, ನಾಲ್ಕೈದು ಜಿಗ್ಸಲ್ಲಿ ಮಾಡೀನಿ. ನೀನು ಹಿಂಗೆ ಮಾಡ್ತಿಯಲ್ಲ ಹಂಗೆ ಹಿಂಗೆ ಅಂತ ಕಾಮಿಡಿ ಮಾಡಿ ರೀಲ್ಸ್ ಎಲ್ಲ ಈಕಿಗೆಲ್ಲ ಭಾಳ ಶೇರ್ ಮಾಡಿ ನಾನು. ಅದನ್ನು ನೋಡ್ತಿದ್ವಿ. ಅವರು ಜಾಸ್ತಿ ಎಲ್ಲ
ಫಸ್ಟ್ ಸ್ಟಾರ್ಟಿಂಗೇ ಅವರು ವೀಡಿಯೋಸು ರೀಲ್ಸು ಅವೆಲ್ಲ ನೋಡ್ಕೊಂಡೇ ಅವರು ಪರಿಚಯ ಮಾಡ್ಕೊಂಡಿದ್ದು ನಾವು.
ಹ್ಞೂ, ಫಸ್ಟ್ ಆಮೇಲೆ ಅವರು ಏನು ಮಾಡಿದರು, ಇಲ್ಲೇ ಇದ್ದರು. ನಮ್ಮ ಏರಿಯಾದಲ್ಲಿ ಇದ್ದಿದ್ದು ನಮಗೆ ಗೊತ್ತಿಲ್ಲ ಅದು ನಮ್ಮ ಏರಿಯಾದಾಗ ಅದರ ಸಂಬಂಧ.
ಗೊತ್ತಿರಲಿಲ್ಲ. ಎಳ್ನೀರು ಕುಡಿಯೋಕಂತ ಬಂದಿದ್ರು ಅವರು.
ಹಾಂ.
ಅವಾಗ ನಾವು ಎಲ್ಲಿಗೆ ಹೋಗಿದ್ವಿ, ಹೊರಗೆ ಹೋಗಿದ್ವಿ ನಾವು. ಆವಾಗ ಇವರು ರೀಲ್ಸ್ ಮಾಡ್ತಾರಲ್ಲ, ವೀಡಿಯೋಸ್ ಎಲ್ಲ ಮಾಡ್ತಾರಲ್ಲ, ಇಲ್ಲಿ ಬಂದಾರ ಅಂತೇಳಿ ನಿನಗೆ ಫೋನ್ ಮಾಡಿದ್ದೆ, ಇರಲಿಲ್ಲ ಇರಲಿಲ್ಲ. ಹೌದೇನು, ಮಾತಾಡಿಸ್ಬೇಕಿಲ್ಲ ಅಂದ. ನಾನು ಒಬ್ಬಾಕಿದ್ನಲ್ಲ, ಆಮೇಲೆ ಏನಾದರೂ ಅನ್ಕೊಂಬಿಡ್ತಾರೇನಂದು ನಾನು ಮಾತಾಡಿಸ್ಲಿಲ್ಲ ಅವ್ರಿಗೆ. ಸರಿ ಆಯಿತು. ಒಂದು ವೀಡಿಯೋದಾಗ ಮಾಲಪೇಶಕ್ಕೆ ಹೋಗಿದ್ರು ಅವರು. ಹೋಗ್ಬೇಕಾದ್ರೆ ಅವ್ರು ರೋಡು ಅದೆಲ್ಲ ತೋರಿಸಿದ್ರು. ನಾನು ಇಲ್ಲೇ ನಮ್ಮ ಮನೆ ಬಲ್ಲಕ್ಕೆ ಇರ್ತಾರಲ್ಲ ಅಂತೇಳಿ ನಿನಗೆ ಅಂದೆ.
ನಾನು ಇಲ್ಲೇ ಅದು ಮಾಲ್ ಆಫ್ ಏಷ್ಯಾಕ್ಕೆ ಹೋದಾಗ ಅದು ಒಂದು ರೂಟ್ ಗೊತ್ತಾಯ್ತು, ನೋಡಿದ್ವಿ ನಾವು.
ಏ ಇಲ್ಲ.
ಅದೇ ರೂಟ್ ಈಕಿ ನೋಡಿಲ್ಲ, ನಾವು ಇದೇ ರೂಟ್ ರೀ, ನಮ್ಮ ಏರಿಯಾ ರೀ, ಹಂಗೆ ಹಿಂಗೆ ಅಂತ ಹೇಳಿದ್ಲು ಈಕಿ.
ನಾವು ಮೊದಲು ಅಲ್ಲೇ ಇದ್ದಿದ್ದು, ಅವ್ರ ಮನೆ ರೋಡಿಗೆ ನಾವು ಮನೆ.
ಇವರು ಪ್ರೇಮ್ನವ್ರು ಇದ್ದಾರಲ್ಲ, ಅವ್ರ ಮನೆ ಪಕ್ಕದಲ್ಲಿ, ಇವರು ಮನೆ ರೋಡ್ ಪಕ್ಕದಲ್ಲೇ ಇದ್ದಿದ್ರು ಇವ್ರು ಫಸ್ಟು.
ಹ್ಞೂ
ಹಂಗಾಗಿ ಈಕಿ ರೋಡ್ ದ್ಯಾಸ್ ಇಟ್ಕೊಂಡಾಳ. ದ್ಯಾಸ್ ಇಟ್ಕೊಂಡು ಇದೇ ರೋಡು ಹಿಂಗೆ ಹೋಂಬಾ, ಅಲ್ಲೇ ಐತದ ಮನೆ, ನಾನು ನೋಡೀನಿ ಅಂತ ಅಂದ್ಲು. ಆ ಮನೆಗೆ ಹೋಗಿದ್ವಿ.
ಹ್ಞೂ
ಇವ್ರ ತಂಗಿ ಇದ್ಲು, ಇವ್ರ ಸಿಸ್ಟರು ರೇಖಾ ಅಂತಿದ್ಲು.
ನಮ್ಮ ತಂಗಿ ಇದ್ಲ, ಆಕಿ ಕರ್ಕೊಂಡು ಮೂವರು ಹೋದೆವು ಅವ್ರ ಮನೆಗೆ.
ಹೋಗಿದ್ವಿ.
ಒಂದು ಸತಿ ಹೋಗಿದ್ವಿ, ಅವ್ರು ಯಾ ಇರಲಿಲ್ಲ, ಇಬ್ಬರು ಕೆಲ್ಸಕ್ಕೆ ಹೋಗ್ಯಾರ ಅಂತ ಹೇಳಿದ್ರು.
ಫಸ್ಟ್ ಟೈಮ್ ಹೋದಾಗ ಅದು ಫಸ್ಟ್ ಟೈಮ್ ಹೋದಾಗ ರೇಖಾನ ಕಳಿಸಿದ್ವಿ ಮೇಲೆ ನೋಡ್ಕೊಂಬಾ ಅಂತಂದ್ಬಿಟ್ಟು.
ಹ್ಞೂ ನಮ್ಮ ತಂಗಿ ಕಳಿಸಿದ್ವಿ.
ಇದ್ದಿದ್ದಿಲ್ಲ, ಅವ್ರು ಕೆಲ್ಸಕ್ಕೆ ಹೋಗಿದ್ರು ಭಾನುವಾರನ.
ಅಲ್ಲಿ ಕೇಳಿದ್ವಿ ಅವ್ರ ಓನರ್ನ, ಕೇಳಿದ್ಮೇಲೆ ಅವ್ರು ಇಲ್ಲ ಕೆಲ್ಸಕ್ಕೆ ಹೋಗ್ಯಾರ, ಸಂಜೆಗೆ ಬರ್ತಾರ ಅಂತ ಹೇಳಿದ್ರು. ಸರಿ ಆಯ್ತು, ಭಾನುವಾರ ಮನೆಗೆ ಇರ್ತಾರೆ ಅಂತೇಳಿ ನಾವು ಮತ್ತು ಮಾರನೇ ದಿನ ಭಾನುವಾರ ಹೋದೆವು. ಹೋಗಿದ್ಮೇಲೆ ಮನೆಗೆ ಇದ್ರು ಅವರು. ಮತ್ತೆ ಅವತ್ತೂ ನಮ್ಮ ತಂಗಿಯೇ ಕಳಿಸಿದೆವು ಮ್ಯಾಲೆ.
ನಮಗೆ ಹೋಗಕ್ಕೆ ನಾಚಿಕೆ, ಹೆಂಗೆ ಹೋಗಿ ಹೆಂಗೆ ಕೇಳ್ಬೇಕು, ಹೆಂಗೆ ಮಾತಾಡ್ಬೇಕಂತ ನಾಚಿಕೆ.
ಸುಮ್ಮನೆ ಯಾಕೆ ಹೋಗಿ ಹೆಂಗೆ ಹೋಗೋದು ಅವ್ರ ಮನೆಗೆ.
ಅದಕ್ಕೆ ಇವ್ರ ತಂಗಿನ ಕಳಿಸಿದ್ವಿ. ಕಳಿಸಿದಾಗ ಮಾತಾಡಿಸಿದ್ರು, ಮೇಲೆ ಬರ್ರಿ ಹಂಗೆ ಹಿಂಗೆ ಅಂತ ಹೋದ್ವಿ.
ಹೋಗಿ ಹ್ಞೂ
ಹೋದಾಗ ನಮ್ಮನ್ನ ಅವ್ರು ಚೆನ್ನಾಗಿ ಮಾತಾಡಿಸಿದ್ರು. ನಮ್ಮ ನಮ್ಮೂರು ಸೈಡು ಅವರೆಲ್ಲ, ನಾವು ಅವರು ಒಂದೇ ಊರು ಊರು ತಕಲ್ಲ, ಒಂತ ಒಂದು ಸೈಡಲ್ಲ.
ಆವಾಗಿಂದ ಪರಿಚಯ ಆಯ್ತು ನಮಗೆ.
ಅದಕ್ಕೆ ಅಂತ ನಮ್ಮದು ಎಲ್ಲ ಮಾತಾಡೋದು ಹಂಗೆ ಹಿಂಗೆ ಅಂತ ನಮಗೆ ಅವರಿಗೆ ಫುಲ್ಲು ಕ್ಲೋಸ್ ಆಗ್ಬೇಕಂದ್ರೆ ಒಂದು ಒಂದೂವರೆ ವರ್ಷ ಎರಡು ವರ್ಷ ಆಯಕ್ಕೆ ಬಂತಲ್ಲ.
ಹ್ಞೂ
ಅಷ್ಟು ವರ್ಷ ಆಯ್ತು ನಾವು ಅವ್ರು ಕ್ಲೋಸ್ ಆಗ್ಬೇಕಂದ್ರೆ ಫುಲ್ಲಾಗಿ.
ಹ್ಞೂ
ಆಮೇಲೆ ಅವ್ರ ಮನೆಗೆ ಹೋಗಿ ಬಂದು ನೆಕ್ಸ್ಟ್ ಆಮೇಲೆ ಸ್ವಲ್ಪ ದಿನ ಬಿಟ್ಟು ನಮ್ಮೂರಿಗೆ ಬರ್ರಿ ಅಂತ ಅಂದ್ವಿ.
ಎರಡು ವರ್ಷ
ನಮ್ಮೂರು ಅಂತ ನೋಡು, ನಮ್ಮ ಮನೆಗೆ ಬರ್ರಿ ಅಂತ ಅಂದೆ ನಾನು.
ನಮ್ಮ ಮನೆ.
ಅವರು ಕೆಲ್ಸಕ್ಕೆ ಹೋಗ್ತಿದ್ರು. ಸರಿ ಅಣ್ಣ ಬರ್ತೀವಿ ಅಂತಂದು ಹೇಳಿದ್ರು.
ಇಲ್ಲ, ನಾನು ಅದಕ್ಕೆ ನಗ್ಲಿಲ್ಲ ಈಗ.
ಹಾಂ,
ಏನಂದ್ರು ಸ್ವಲ್ಪ ತೊದಲಿಸಿದೆಲ್ಲ, ಅದು
ತೊದ್ಲು ನಂದು ನಾಲಿಗೆ ದಪ್ಪ ಐತಿ, ತೊದ್ಲು ಬರ್ತಿರ್ತಾವ.
ತೊದಲು ಮಾತಾಡ್ತಿರ್ತಾನೆ ಸ್ವಲ್ಪ ಸ್ವಲ್ಪ.
ನಾಲಿಗೆ ಸ್ವಲ್ಪ ದಪ್ಪ ಐತಿ, ಅದಕ್ಕೆ.
ದಪ್ಪ ಐತಿ ಮುಂದೆ ನಾಲಿಗೆ ಒಂದು.
ಹ್ಞೂ, ಹಂಗಾಗಿ ಸ್ವಲ್ಪ ಮಿಸ್ಟೇಕ್ ಆಗ್ತಿರ್ತಾವ, ಏನು ಮಾಡ್ಬೇಕು. ಇರಲಿ.
ಓಕೆ, ಎಸ್, ಇರಲಿ, ನಾವು ಹೇಳ್ತೀವಿ ಈಗ.
ಅದ್ರಂಗೆ ಬರ್ತೀವಿ ನಿಮ್ಮ ಮನೆಗೆ, ಫೋನ್ ಮಾಡಿದ್ದು ನಾನು, ಬರ್ತೀವಿ ಇದ್ರಂಗಣ, ಸರಿ ತ ಸಾಯಂಕಾಲ ಬರ್ತೀವಿ ಅಂತ ಹೇಳ್ದೆ. ಬಂದ ನಮ್ಮ ಮನೆಗೆ ಬಂದು ಟೀ ಗೀ ಕುಡ್ಕೊಂಡು ಮಾತಾಡಿದ್ವಿ ನಾವೆಲ್ಲ. ಮಾತಾಡ್ಬಿಟ್ಟು ಮತ್ತು ಹಂಗೆ ಫೋನಲ್ಲಿದ್ದು ಮೆಸೇಜ್ ಮಾಡೋದು ಇಷ್ಟರದಾಗ ಇದ್ವಿ. ಹಂಗೆ ಬರ್ತಾ ಒಂದು ಒಂದು ಐದಾರು ತಿಂಗಳಾಗ್ಬಿಡೈತಿ. ಐದಾರು ತಿಂಗಳಾಯ್ತು. ಐದಾರು ತಿಂಗಳಾದಮೇಲೆ ಯಾರದು ಬರ್ತಡೇ ಬಂತಲ್ಲ,
ದೀಪಾ ಅಕ್ಕನ ಬರ್ತಡೇ.
ದೀಪಂದು ಬರ್ತಡೇ ಬಂತು.
ಹಾಂ
ಬರ್ತಡೇ ಬಂತು, ಬರ್ತಡೇಗೆ ಹೋದ್ವಿ. ಬರ್ತಡೇ ಎಲ್ಲ ಮುಗಿಸ್ಕೊಂಡು ಅವಾಗಲಿಂದ ಜಾಸ್ತಿ ಕ್ಲೋಸ್ ಆದ್ವಿ ಬರ್ತಡೇಯಿಂದ. ಅವಾಗಲಿಂದ ಜಾಸ್ತಿ ಹೋಗೋದು ಬರೋದು ಮನೆಗೆ ಜಾಸ್ತಿ ಆಯಿತು. ಮತ್ತು ನಮ್ಮ ಸಾನು ಹುಟ್ಟಿದಾಗಲಿಂದ ಹಿಡಿದು ನಿನ್ನ ಫುಲ್ ಕ್ಲೋಸ್ ಆಗಿಬಿಟ್ರು ಅವ್ರು.
ನನ್ನ ಹ್ಞೂ
ನಮ್ಮ ಮನೆಗೆ ಬರ್ತಿದ್ರು, ಪಾಪುನೆಲ್ಲ ಎತ್ಕೊಂತಿದ್ರು. ನಮ್ಮ ಪಾಪು ಜಗ್ಗಿ ಕನೆಕ್ಟ್ ಆಗಿಬಿಟ್ಟಿದ್ರು ಅವ್ರಿಗೆ. ಭಾಳ ಅಂದ್ರೆ ಭಾಳ ಇಷ್ಟ ದೀಪಗಾಗಲಿ ಪ್ರೇಮಗಾಗಲಿ. ಸಾನುವಿನ ಸಾನುವಿಂದ ನಾವು ಭಾಳ ನಿನ್ನೆ ಇದು ವಿಪರೀತ ಕ್ಲೋಸ್ ಆಗಿಬಿಟ್ವಿ. ಅಂದ್ರೆ ಜಾಸ್ತಿ ಹೋಗೋದು ಬರೋದು, ನಾವು ಇವಾಗ ನಾನು ಅವನು ರಿಲೇಷನ್ ಥರ ಆಗ್ಬಿಟ್ಟಿವಿ ನಾವು ಆ ಥರ. ಮತ್ತು ಸೆಂಟ್ರಲ್ಲಿ ಈಕಿನ್ನ ಪ್ರೆಗ್ನೆಂಟ್ ಇದ್ಲು ಪಾಪು, ನಿನ್ನ ಹಡ್ದಿದ್ದಿಲ್ಲ ಈಕೆ.
ಒಂದೇ ಫ್ಯಾಮ್ಲಿ ಥರ.
ಅವಾಗ ದೀಪ ಬಂದು ರಾಖಿ ಕಟ್ಟಿದ್ಲು ನನಗೆ. ರಾಖಿ ಕಟ್ಟಿದಾಗ ನನಗೆ ಫುಲ್ ಅಂದ್ರೆ ಫುಲ್ಲು ಒಂಥರ ಕಟ್ಟಿ ಹೋದ್ಮೇಲೆ ಭಾಳ ಅಂದ್ರೆ ಭಾಳ ಫೀಲ್ ಆಗ್ಬಿಡ್ತು ನನಗೆ.
ತಂಗಿ ಇಲ್ಲ ನನಗೆ, ಅದಕ್ಕೆ ಫೀಲ್ ಆಗಿತ್ತು.
ತಂಗಿ ಇಲ್ಲ, ಯಾರು ರಾಖಿ ಕಟ್ಟಿಲ್ಲ ನನಗೆ, ಹಿಂಗೆ ಬಂದು ಕಟ್ಟಿದ್ರಲ್ಲ ಅಂತಂದು ಭಾಳ ಅಂದ್ರೆ ಭಾಳ ನನಗೆ ಇದಾಗ್ಬಿಡತ್ತೆ. ಈಕೆ ಪ್ರೇಮ ಕಟ್ಟಿದ್ಲು. ಹ್ಞೂ
ನಾನು ನಮ್ಮ ಮನ್ಯಾಗ ಅಣ್ಣದವ್ರು ಯಾರೂ ಇಲ್ಲಲ್ಲ, ಅದಕ್ಕೆ ನಾನು ರಾಖಿ ಕಟ್ಟಿದ್ನೆ. ಆಮ್ಯಾಗ ಅವ್ರು ಕಟ್ಟಿ ಹೋದ್ಮೇಲೆ ಒಂದು ಎರಡು ದಿವ್ಸ ತನಕ ಅದೇ ಅನ್ನಕತ್ತೀನಿ, ಯಾರೂ ಕಟ್ಟಿದ್ದಿಲ್ಲ ನನ್ಗೆ ರಾಖಿ, ಫಸ್ಟ್ ಟೈಮ್ ರಾಖಿ ಕಟ್ಸ್ಕೊಂಡು ನಾನು ಅಂತ.
ಹ್ಞೂ ಭಾಳ ಅಂದ್ರೆ ಭಾಳ ಫೀಲ್ ಆಗಿದ್ದೆ ನಾನು. ನಮ್ಮ ತಂಗಿ, ನಮ್ಮ ತ ಸ್ವಂತ ತಂಗಿಯರು ಯಾರು ಇದ್ದಿಲ್ಲಲ್ಲ, ರಾಖಿ ಕಟ್ಟೋರು ಯಾರು ಇಲ್ಲಲ್ಲ ಅಂತ ಬರೀ ಇದೇ ತಲೆಯಾಗ ಹೊಕ್ಕೊಂಬಿಟ್ಟಿತ್ತು ನನಗೆ.
ಹ್ಞೂ
ದೀಪ ಬಂದು ಅವತ್ತು ಕಟ್ಟಿ ಹೋದ್ಲು, ನನಗೆ ಅವತ್ತಲಿಂದ ನನಗೆ ತಂಗಿ ಸಿಕ್ಲಪ್ಪ ಒಂದು ಭಾಳ ಖುಷಿ ಆಗ್ಬಿಟ್ಟಿತ್ತು ನನಗೆ.
ಹ್ಞೂ
ಭಾಳ ಅಂದ್ರೆ ಭಾಳ. ಅದಕ್ಕೆ ನಾವು ಅವಾಗಲಿಂದ ಇನ್ನೂ ಜಾಸ್ತಿ ಕ್ಲೋಸಾಗಿ ಮಾತಾಡೋದು, ಶಾರ್ಟ್ ಮೂವಿ ಮಾಡೋದು, ರೀಲ್ಸ್ ಮಾಡೋದು. ನಮ್ಮ ನೋಡಿರ್ತೀರಿ ಶಾರ್ಟ್ ಮೂವಿ ಎಲ್ಲ ಜಗ್ಗಿ ಮಾಡಿದ್ವಿ ಮಾಡಿಕ್ಯಂದು.
ನಾವು ಫಸ್ಟಿಗೆ ಮಾಡಿದಾಗ ನಮ್ಮ ಸಾನ್ವಿ ಇನ್ನೂ ಹುಟ್ಟಿರಲಿಲ್ಲ, ಆವಾಗ ಮಾಡಿದ್ವಿ.
ಹ್ಞೂ
ನೆಕ್ಸ್ಟ್ ಒಂದು ನಮ್ಮ ಸಾನ್ವಿ ಹುಟ್ಟಿದ ಮೇಲೆ ಮಾಡಿದ್ವಿ ನಾವು.
ಹಾಂ ಈ ಥರ ಎಲ್ಲ ಆಗಿತ್ತು.
ಅವ್ರು ಹಂಗೆ ಪರಿಚಯ ಆಗಿದ್ದು ನಮಗೆ.
ಹ್ಞೂ ಹಿಂಗೆ ಮಾಮೂಲಿಯಾಗೆ ಪರಿಚಯ ಆಗಿದ್ದು ನಮಗೇನು ಅವ್ರು, ನಾವೇನು ಅವ್ರು ಅವರು ಇವರು ಈ ಥರ ಅಷ್ಟು ದೊಡ್ಡದಾಗಿ ಏನು ಹೇಳಲ್ಲ, ಹೌದು ಸುಮ್ಮನೆ ಸೇರಿಸ್ಕ್ಯಂದು ಹಿಂಗೆ.
ಅವ್ರು ಹೆಂಗೆ ಸಿಕ್ಕರೆ ಹಂಗೆ ಹೇಳಿದ್ವಿ ಈಗ.
ಹಾಂ, ಮಾಮೂಲಿಯಾಗಿ ಹೆಂಗೆ ಸಿಕ್ಕರು ನಿಮಗೆ ಹೇಳ್ರಿ ಹೇಳ್ರಿ ಅಂತ ಕೇಳಿದೆ, ನಾವು ಹೇಳೀವಿ.
ಹ್ಞೂ ಹೆಂಗೆ ಪರಿಚಯ ಅಂತ ಕೇಳಕ್ಕೆ ಕುಂತಿದ್ರಿ.
ಇವಾಗಂತೂ ನಾವು ಅವರು ಒಂದು ರಿಲೇಷನ್ ಥರನೇ ಈಗ.
ಹ್ಞೂ ಈಗ ಅಂತೂ ಫುಲ್ ಕ್ಲೋಸ್ ಆಗ್ಬಿಟ್ವಲ್ಲ ಒಂದೇ.
ಯಾಕಂದರೆ ನಮ್ಮ ಸಿಸ್ಟರು, ಅವ ನಮ್ಮ ಬಾಮೇದ ಪ್ರೇಮು.
ಹ್ಞೂ
ನನಗೆ ಜಾಸ್ತಿ ಇಲ್ಲ ಫ್ರೆಂಡ್ಸ್ ಹೊರಗಡೆ ಇರೋದು, ಇದ್ದವರು ಭಾಳ ಜನ ಇದು ಮಾಡ್ಯಾರ, ಅವ್ರನ್ನ ಅಲ್ಲಲ್ಲಲ್ಲೇ ಬಿಟ್ಟು ಬಿಟ್ಟೀನಿ. ಇಲ್ಲಿರೋದಂದ್ರೆ ಪ್ರೇಮು, ಸಾಯಿ, ಅವ್ರಣ್ಣ ಸಾಯಿ, ಮತ್ತು ಇವ್ರು ಬಿಟ್ರೆ ಮತ್ತು ಯಾರು ಪರಿಚಯ ನನಗೆ ಇಲ್ಲಿ ಇಲ್ಲಿ ಜಾಸ್ತಿ. ಭೀಮ ಅಂತಿದ್ದಾರೆ ಇಲ್ಲಿ, ಭೀಮ ಅಂತದ ನಮ್ಮ ದೋಸ್ತ, ಅವನು, ಪ್ರೇಮು, ಇಷ್ಟೇ ಜನ ನಾವು. ಸಣ್ಣದೊಂದು ನಮ್ಮದು. ಅಷ್ಟು ಬಿಟ್ರೆ ಮತ್ತೆ ಎಲ್ಗೂ ಹೋಗಲ್ಲ ನಾನು. ಬರೀ ವೀಡಿಯೋಸು, ಮನೆ ಕೆಲಸ ಇಷ್ಟರದಾಗ ಮುಳುಗಿ ಹೋಗ್ಬಿಡ್ತೀವಿ. ಇವಾಗಂತೂ ಟೈಮೇ ಸಿಗೋವಲ್ತು ನಮ್ಗೆ ವೀಡಿಯೋಸ್ ಮಾಡ್ಬೇಕಂದ್ರೆ. ಲಾಗ್ ಮಾಡ್ಬೇಕಂದ್ರೂ ಟೈಮ್ ಸಿಗೋವಲ್ತು. ಕೆಲ್ಸಕ್ಕೆ ಹೋಗಿ
ನಾವು ಡೈಲಿ ಮಾಡ್ಬೇಕು ಅನ್ಕೊಂತೀವಿ, ಆಗವಲ್ದು.
ಹ್ಞೂ
ಯಾಕಂದ್ರೆ ಕೆಲ್ಸಕ್ಕೆ ಹೋಗ್ಬಿಡ್ತಾನ, ಟೈಮೇ ಸಿಗಲ್ಲ. ಬೆಳಿಗ್ಗೆ ಆರಕ್ಕೆ ಹೋಗ್ಬಿಡ್ತಾನೆ, ಬೆಳಿಗ್ಗೆ ಆರಕ್ಕೆ.
ಕೆಲಸ ಬಿಟ್ಟು ಇದನ್ನೇ ಮಾಡ್ಬೇಕಂದ್ರೆ ಆಗಲ್ಲ.
ಹ್ಞೂ.
ಯಾಕಂದ್ರೆ ನಮ್ಮ ಪ್ರಾಬ್ಲಮ್ಸು, ಮನೆ ಬಾಡಿಗೆ ಕಟ್ಬೇಕು, ಗಾಡಿದು ಇ ಎಮ್ ಐ ಕಟ್ಬೇಕು,
ಬಾ ರೇಷನು
ರೇಷನು,
ಅದು ಇದು ಅಂತ ನೂರಾರು ಇರ್ತಾವಲ್ಲ, ಟೈಮ್ ಸಿಗ.
ಮತ್ತಿದು ಪಿನ್ನ ಬೇರೆ ಮುರಿದೋಗಿತ್ತು ಮೈಕ್ದು, ಆ ಪಿನ್ನ ಒಂದು ವ್ಯವಸ್ಥೆ ಮಾಡಿದೆ.
ಹ್ಞೂ. ಇಷ್ಟು ದಿನ ಫೋನ್ ಇದ್ದಿತ್ತು ನಮ್ಗೆ, ಇವಾಗ ಹೆಂಗೋ ಮಾಡಿ
ಹಾಂ, ಒಂದು ಒಂದು ಪ್ರಾಬ್ಲಮ್ ನನಗೇನು ಅನಿಸ್ತಿತ್ತು ಫಸ್ಟಿಗೆ ಅಂದ್ರೆ, ನಾನು ಫೋನ್ ತಗೊಂಬಿಡ್ಲು, ಫೋನ್ ತಗೊಂಡ್ರೆ ಏನು ಬೇಕಾದ್ರೂ ಮಾಡತ್ತೆ ನಾನು, ಶಾರ್ಟ್ ಮೂವಿ ಮಾಡಮ್ಮ, ಏನು ಬೇಕಾದ್ರೂ ಮಾಡ್ಬೇಕಂಬುದು ಭಾಳ ಅಂದ್ರೆ ಭಾಳ ಹುಚ್ಚಿತ್ತು ನನಗೆ.
ಅಂತ ಜಾಸ್ತಿ ಹುಚ್ಚಿತ್ತು. ಇವಾಗ ಫೋನು ಕೈಯಾಗ ಐತಿ, ಟೈಮ್ ಇಲ್ಲ ಮಾಡಕ್ಕೆ.
ಫೋನ್ ಐತಿ, ಟೈಮ್ ಸಿಗೋವಲ್ತು ನನಗೆ ಇವಾಗ. ನನಗೆ ಭಾಳ ಅಂದ್ರೆ ಭಾಳ ಅವು ಇವು ಮಾಡ್ಬೇಕು, ಏನೋ ಮಾಡ್ಬೇಕು, ಅದು ಇದು ಅಂತ ತಲೆಗೆ ಭಾಳ ಅಂದ್ರೆ ಭಾಳ ಬರುತ್ತೆ. ಟೈಮ್ ಸಿಗಲ್ಲಾಗೈತಿ. ಈ ಕೆಲ್ಸದಿಂದ ರಜೆ ಮಾಡಿದ್ರೆ ಓನರ್ ಸುಮ್ಮನಿರಲ್ಲ. ಈ ಥರ ಸ್ವಲ್ಪ ಪ್ರಾಬ್ಲಮ್ ಇರೋದಕ್ಕೆ ನಾನು ಡೈಲಿ
ರಜೆ ಮಾಡಿದ್ರೆ ಇಲ್ಲಿ ಬಾಡಿಗೆ ಕಟ್ಟೋಕ್ಕೂ ಪ್ರಾಬ್ಲಮ್ಮು, ರೇಷನು ಪ್ರಾಬ್ಲಮ್ಮು, ಆಮೇಲೆ ಗಾಡಿ ಕಂತು ಕಟ್ಟೋಕ್ಕೂ ಪ್ರಾಬ್ಲಮ್ಮು.
ಹ್ಞೂ
ಅದ್ರಾಗ ಬೇರೆ ಒಬ್ಬನೇ ಕೆಲಸ ಮಾಡ್ತಾನಲ್ಲ, ನಾನು ಹೋಗೋಕ್ಕಾಗಲ್ಲ. ಸಾನ್ವಿನ ಬಿಟ್ಟು ಎಲ್ಲಿಗೆ ಹೋಗೋದು?
ಹ್ಞೂ
ಮತ್ತು ಸಾನ್ವಿನ ನೋಡ್ಕೊಳಕ್ಕೆ ಒಬ್ರು ಬೇಕು.
ಇವು ಸಾನ್ವಿ ಮಕ್ಕಂದಳ, ಅದಕ್ಕೆ ನಾವು ಮೈಕ್ ಹಾಕ್ಯಂದು ಇದು ಮಾತಾಡಕತ್ತೀವಿ ನೋಡಿ.
ಹ್ಞೂ.
ಇಷ್ಟೊತ್ತಿನಾಗ ಬಂದು ಇಷ್ಟೊತ್ತಿನಾಗ ನೈಟ್ ವಿಡಿಯೋ ಮಾಡಕತ್ತೀವಿ ಇದು. ಇವಾಗ ಟೈಮ್ ಎಷ್ಟಾಯ್ತು ಅಂದ್ರೆ ಫೋನಲ್ಲಿ ಐತಿ,
ಟೈಮು ಆಗೈತೆ, ಒಂಬತ್ತು ಗಂಟೆ ಆಗ್ಯದ ಈಗ.
ಹಾಂ, ಒಂಬತ್ತು ಗಂಟೆ ಐತಿ. ಒಂಬತ್ತು ಗಂಟೆಗೆ ವಿಡಿಯೋ ಮಾಡಕತ್ತೀವಿ. ಯಾಕಂದ್ರೆ ಹಗಲತ್ತು ಮಾಡಕ್ಕೆ ನಮಗೆ ಹಂಗಾಗಿ ನಮಗೆ ಇರಲಿ ಮಾಡಮ್ರಿ.
ಟೈಮ್ ಸಿಗಲ್ಲ.
ಇವಾಗ ಸದ್ಯಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗದೀನಿ, ಅದನ್ನು ಸ್ವಲ್ಪ ಕ್ಲಿಯರ್ ಮಾಡ್ಕ್ಯಂದ್ರೆ ನಾನು ಸ್ವಲ್ಪ ಮೈಂಡ್ ಸೆಟ್ ಕ್ಲಿಯರ್ ಆತ. ಅದು ನಾವು ಡೈಲಿ ಲಾಗ್ಸ್ ಮಾಡ್ತಾಯಿರ್ತೀವಿ. ಇವಾಗ ಏನಂದ್ರೆ ಈ ಪ್ರೇಮಂದೊಂದು ಮಾಡಿಬಿಟ್ಟು ನೆಕ್ಸ್ಟ್ ನಿನ್ನ ಏನೇನು ಅದಾವ ಅವನು ಮಾಡಬೇಕು. ಹೋಮ್ ಟೂರ್ ಮಾಡಬೇಕು, ಲವ್ ಸ್ಟೋರಿ ಮಾಡಬೇಕು,
ಹೋಮ್ ಟೂರು ಮಾಡಂತ ಕೇಳಿದ್ರಿ, ಮಾಡಬೇಕು ಹೋಮ್ ಟೂರ್.
ಅದನ್ನು ಮಾಡ್ತೀವಿ. ಮತ್ತು ಏನನ್ನ ನೀವು ಏನನ್ನ ಕೇಳ್ಬೇಕು ನಮ್ಮ ಹತ್ರ ಅಂತಂದು ಅನ್ಸುತ್ತೆ, ಅದನ್ನೆಲ್ಲ ಕಮೆಂಟ್ ಹಾಕಿ, ಪಕ್ಕ ನಿಮಗೆ ಲಾಗ್ ಮಾಡಿಬಿಟ್ಟು ಲಾಗ್ ಮುಖಾಂತರ ನಿಮ್ಗೆ ತಿಳಿಸ್ತೀವಿ.
Take
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಳ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತ ಇಲ್ಲ.
like, share.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ.
ನಿಮ್ಮ ಸಬ್ಸ್ಕ್ರೈಬಿಂದ ನಮಗೆ ಒಂದು ಸಪೋರ್ಟ್ ಸಿಗುತ್ತೆ, ನೆಕ್ಸ್ಟ್ ವೀಡಿಯೋ ಮಾಡೋಕೆ ನಮಗೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗುತ್ತಂತ.
ಹಾಂ, ನೀವು ಹಂಗೆ ನೋಡ್ತಿದ್ರೆ, ಹೇಳ್ತಿದ್ರೆ ನಮಗೂ ಮಾಡ್ಬೇಕಂತ ಕುತೂಹಲ ಬರುತ್ತೆ.
ಕಮೆಂಟ್ ಹಾಕ್ರಿ, ನಿಮ್ಗೆ ಏನು ಅನ್ಸುತ್ತೆ. ಇಲ್ಲ ನೋಡಕತ್ತೀರಿ, ಸಪೋರ್ಟ್ ಮಾಡಕತ್ತೀರಿ, ಇಲ್ಲ ಅಂದಿಲ್ಲ.
ಕೆಲವು ಸಬ್ಸ್ಕ್ರೈಬ್ ಮಾಡ್ಕೊಳ್ಲಾರಂಗೆ ಚಾನಲ್ ನೋಡಕತ್ತೀರಿ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮಿಂದ ಒಂದು ಸಪೋರ್ಟ್ ಸಿಗುತ್ತೆ, ನಮಗೆ ಮ ವೀಡಿಯೋಸ್ ಮಾಡೋಕೆ ಮೋಟಿವೇಶನ್ ಸಿಗುತ್ತೆ.
ಹ್ಞೂ ನೀವು ಹಿಂಗೆ ಸಪೋರ್ಟ್ ಮಾಡ್ತಿದ್ರೆ ನಮಗೂ ಕುತೂಹಲ ಇರುತ್ತೆ, ಮಾಡಬೇಕು.
ಸಪೋರ್ಟ್ ಮಾಡಕತ್ತೀರ ಅಂತಂದು ಖುಷಿ ಆಗುತ್ತೆ.
ಹ್ಞೂ ನಾವು ಒಳ್ಳೆ ಒಳ್ಳೆ ಕಂಟೆಂಟ್ ಹುಡುಕಿ ಮಾಡ್ಬೋದು ಅಂತ ಅನ್ಸುತ್ತೆ.
ಇಷ್ಟು ಆಗಿತ್ತು ನೋಡು ಪ್ರೇಮು. ಅದೇ ಪ್ರೇಮನಿಂದ ಸಾಯಿ ಪರಿಚಯ ಆದರು, ಹಿಂಗೆ ಅವ್ರ ಅಣ್ಣನಿಂದ ಇಷ್ಟೇ ಈ
ಹ್ಞೂ ಹಾಂ, ಫಸ್ಟ್ ಪ್ರೇಮ ಅಣ್ಣರಿಂದ ಸಾಯಿ ಅಣ್ಣ ಪರಿಚಯ ಆಗಿದ್ದು ನಮಗೆ.
ಸಾಯರು ಪರಿಚಯ ಆದರು.
ಅಲ್ಲಿಗಂಟ ನಮ್ಗೆ ಗೊತ್ತೇ ಇರಲಿಲ್ಲ ಯಾರು ಏನು ಅಂತ.
ಹಾಂ, ಅವರು ವೀಡಿಯೋಸ್ ಮಾಡ್ತಿದ್ದಿಲ್ಲ ಫಸ್ಟಿಗೆ ಅವ್ರು, ನಾವು ಅವ್ರಿಗೆ ಪರಿಚಯ ಆದಾಗ
ಆಮೇಲೆ ಹಾಂ ಅವರೇ ಈಗೀಗ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು.
ಅವರು ವೀಡಿಯೋಸ್ ಮಾಡಕತ್ತಾರ. ಹಾಂ, ಹಿಂಗಾಗೇನ ಹಿಂಗಾಗಿ ಇಷ್ಟೇ ನಾವು ಕ್ಲೋಸ್, ಒಂದು ರಿಲೇಷನ್ ಇದ್ದಂಗೆ ನಾವು ಅವರು.
ಹ್ಞೂ ಹ್ಞೂ
ಇಷ್ಟು ನೋಡಪ್ಪ ನಮ್ಮ ಬಗ್ಗೆ ಹೇಳಿ ಹೇಳಿ ಅಂದರೆ ಇಷ್ಟು ಹೇಳಿದ್ವಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಸಿಗೋಣ ನೆಕ್ಸ್ಟ್ ಲಾಗಲ್ಲಿ. Bye guys.
ಬಾಯ್.